ನಮ್ಮ ನಾಡಿನ ಜೀವಾಳ, ಧಾರ್ಮಿಕ ಸಂಪ್ರದಾಯದ ಪ್ರತೀಕ, ವಿಜಯದ ಸಂಕೇತವಾದ ಹಬ್ಬ ದಸರಾ. ಕರ್ನಾಟಕದ ಪ್ರತಿಯೊಂದು ಮನೆ ಮನೆಗಳಲ್ಲಿ ಈ ಹಬ್ಬವನ್ನ ಭಕ್ತಿ ಭಾವದಿಂದ ಆಚರಿಸಲಾಗ್ತಾ ಇದೆ. ಇದೇ ಹಬ್ಬದ ಅಂಗವಾಗಿ ಶಾಸಕ ಎಸ್ ಮುನಿರಾಜು ಅವರ ಮನೆಯಲ್ಲಿ ಆಯುಧ ಪೂಜೆಯ ವಿಶೇಷ ಕಾರ್ಯಕ್ರಮ ಇವತ್ತು ಜರುಗಿತು. ಸಂಪ್ರದಾಯ, ಭಕ್ತಿ, ಗೌರವ ತುಂಬಿದ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆದಿದ್ದು, ಅಲ್ಲಿ ಹಬ್ಬದ ಸಂಭ್ರಮವೇ ಹರಡಿತ್ತು. ಅದರಲ್ಲಿ ಧಾರ್ಮಿಕ ಭಕ್ತಿ, ಸಂಸ್ಕೃತಿ ಮತ್ತು ಕುಟುಂಬದ ಒಗ್ಗಟ್ಟಿನ ಚಿತ್ರಣ ಕಂಡುಬಂದಿತ್ತು. ಪುರೋಹಿತರ ಮಂತ್ರೋಚ್ಚಾರಣೆ, ಸಾಂಪ್ರದಾಯಿಕ ಆರತಿ ಸೇರಿ ಭವ್ಯ ವಾತಾವರಣ ನಿರ್ಮಾಣವಾಯಿತು. ಕುಟುಂಬ ಸದಸ್ಯರು, ಹಿತೈಷಿಗಳು ಸೇರಿಕೊಂಡು ದೇವಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ರು. ಮುನಿರಾಜು ಅವರು ತಮ್ಮ ಮನೆಯ ವಾಹನಗಳಿಗೂ ಪೂಜೆ ಸಲ್ಲಿಸಿದ್ರು. ಕಾರು, ಬೈಕ್ ಎಲ್ಲವನ್ನ ಹೂವಿನಿಂದ ಅಲಂಕರಿಸಿ, ತುಳಸಿ, ಅರಿಶಿನ, ಕುಂಕುಮಗಳಿಂದ ಸಿಂಗರಿಸಿ, ಸಿಹಿ ತಿನಿಸು, ಹಣ್ಣುಗಳನ್ನ ಅರ್ಪಿಸಿ ಆರತಿ ಮಾಡಲಾಯಿತು. ಅವರು ತಮ್ಮ ಮನದಾಳದ ಭಾವನೆ ಹಂಚಿಕೊಂಡು, ಈ ದಸರಾ ಹಬ್ಬವು ಧೈರ್ಯದ ಹಬ್ಬ. ನಮ್ಮ ಬದುಕಿನಲ್ಲಿ ಸಹಾಯ ಮಾಡುವ ಪ್ರತಿಯೊಂದು ಸಾಧನಕ್ಕೂ ನಾವು ಕೃತಜ್ಞತೆಯನ್ನ ತೋರಿಸುವ ದಿನವೇ ಇಂದಿನ ಆಯುಧ ಪೂಜೆ. ಸಮಸ್ತ ನಾಡಿನ ಜನತೆ ಶಾಂತಿ, ಸಮೃದ್ಧಿ, ಸಂತೋಷದಿಂದ ಬದುಕಲಿ ಎಂದು ದೇವಿಯು ಆಶೀರ್ವದಿಸಲಿ ಅಂತ ಹಾರೈಸ್ತೇನೆ ಎಂದರು. ಶಾಸಕ ಎಸ್ ಮುನಿರಾಜು ಅವರು ಕೇವಲ ರಾಜಕೀಯ ನಾಯಕರಲ್ಲ, ಸಮಾಜ ಸೇವಕರೂ ಹೌದು. ಜನರ ಸಮಸ್ಯೆಗಳನ್ನ ಪರಿಹರಿಸುವ ಹಾದಿಯಲ್ಲಿ ಸದಾ ಮುಂಚೂಣಿಯಲ್ಲಿರುವ ನಾಯಕ. ಅವರು ಹಬ್ಬದ ಸಂದೇಶವನ್ನ ಹಂಚಿಕೊಂಡು ಹಬ್ಬಗಳನ್ನ ಕೇವಲ ಆಚರಿಸುವುದಷ್ಟೇ ಅಲ್ಲ, ಅವುಗಳ ಅರ್ಥವನ್ನ ಜೀವನದಲ್ಲಿ ಪಾಲಿಸಬೇಕು. ದಸರಾ ನಮಗೆ ಧೈರ್ಯ, ಶಕ್ತಿ, ಒಗ್ಗಟ್ಟಿನ ಪಾಠ ಕಲಿಸುತ್ತೆ. ಹಬ್ಬದ ಸಂದರ್ಭದಲ್ಲಿ ಸಮಾಜದಲ್ಲಿ ಶಾಂತಿ, ಬಾಂಧವ್ಯ, ಸಹಕಾರ ಬೆಳೆಯಲಿ ಎಂಬ ಆಶಯವನ್ನ ವ್ಯಕ್ತಪಡಿಸಿದ್ರು. ನಮ್ಮ ಸಂಸ್ಕೃತಿಯ ಶಕ್ತಿ, ನಮ್ಮ ಸಂಪ್ರದಾಯ ಜ್ವಾಲೆಯಾದ ಹಬ್ಬವೇ ದಸರಾ. ಶಾಸಕ ಎಸ್ ಮುನಿರಾಜು ಅವರ ಮನೆಯಲ್ಲಿ ನಡೆದ ಆಯುಧ ಪೂಜೆ ಎಲ್ಲರಿಗೂ ಒಂದು ಸಂದೇಶ ನೀಡಿದೆ. ನಾವು ಬಳಸುವ ಪ್ರತಿಯೊಂದು ಸಾಧನಕ್ಕೂ ಕೃತಜ್ಞರಾಗಿರೋಣ. ನಮ್ಮ ಜೀವನದಲ್ಲಿ ಶಕ್ತಿ, ಧೈರ್ಯ, ಒಗ್ಗಟ್ಟನ್ನ ಬೆಳೆಸೋಣ. ಹಬ್ಬವನ್ನ ಕೇವಲ ಸಂಭ್ರಮಕ್ಕಿಂತಲೂ ಹೆಚ್ಚು ಸಮಾಜ ನಿರ್ಮಾಣದ ವೇದಿಕೆಯನ್ನಾಗಿಸೋಣ. ಇಂತಹ ಹಬ್ಬಗಳ ಮೂಲಕ ನಮ್ಮ ನಾಡು ಶಾಂತಿಯುತ, ಸಮೃದ್ಧ, ಸಂತೋಷ ಪೂರ್ಣವಾಗಲಿ ಎಂಬುದು ಎಲ್ಲರ ಹಾರೈಕೆ.